ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಏನಪ್ಪ ಇಷ್ಟೊಂದು ಕಾಣ್ತಾ ಇದ್ದೀನಿ ಅಂತ ಅನ್ಕೋಬೇಡ್ರಿ ಫ್ರೆಂಡ್ಸ್. ಇವತ್ತು ಹೊಲಕ್ಕೆ ಹೋಗ್ತಾ ಇದ್ದೀನಿ ರೀ. ಅದಕ್ಕೆ ವೀಡಿಯೋಸ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ. ಮೊನ್ನೆ ಅಷ್ಟೇ ಗೊಬ್ಬರ ಹೊಡ್ಯಕ್ಕೆ ಹೋಗಿದ್ದಲ್ಲ ರೀ, ಮತ್ತು ತಿರ್ಗಾ ಇವತ್ತು ಗೊಬ್ಬರ ಹೊಡ್ಯಕ್ಕೆ ಹೋಗ್ತಾ ಇದ್ದೀನಿ ರೀ. ಎಲ್ಲ ರೊಟ್ಟಿ ಅದೆಲ್ಲ ಕಟ್ಕೊಂಡು ರೆಡಿ ಆಗಿಬಿಟ್ಟಿನಿ ರೀ. ಇವಾಗ ನಮ್ಮ ಯಜಮಾನ್ರು ಏನೋ ಗಾಡಿ ತರಕ್ಕೆ ಹೋಗ್ಯಾರ ರೀ, ಟ್ಯಾಕ್ಟ್ರಿ ತರಕ್ಕೆ ಹೋಗ್ಯಾರ ಅಣ್ಣ ಅವ್ರು ಇಬ್ಬರು ಕಲ್ತು. ಅದಕ್ಕೆ ನಾನು ಅಲ್ಲಿ ತನಕ ವೀಡಿಯೋಸ್ ಮಾಡ್ದಾಯ್ತು ಅಂತೇಳಿ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ಬರ್ರಿ, ಇವತ್ತು ಹೊಲಕ್ಕೆ ಹೋಗೋಣ ಅಂತ ರೀ. ಎಲ್ಲರೂ ಕೂಡ ಹೊಲ ನೋಡ್ಕೊಂಬರಟ್ರಿ. ಅದಕ್ಕೆ ನೋಡಿರಿ, ಎಲ್ಲರೂ ಕೂಡ ಹೊಲ ನೋಡಿರಿ ಫ್ರೆಂಡ್ಸ್, ಹೆಂಗಾಗೈತೆ ಅಂತೇಳಿ. ಕಬ್ಬು ನೋಡಿರಿ, ಮೊನ್ನೆ ಅಷ್ಟು ವೀಡಿಯೋಸ್ ಬಿಟ್ಟಿದ್ದಲ್ಲ ರೀ ಸ್ನೇಹಿತರೆ. ಅದು ಮೊನ್ನೆ ನೋಡಿದ್ದು ವೀಡಿಯೋಸ್ದಲ್ಲಿ ಸ್ವಲ್ಪ ಕಬ್ಬು ಸಣ್ಣದಿತ್ತು ನೋಡಿರಿ. ಇವಾಗ ನೋಡಿರಿ, ನೀರೆಲ್ಲ ಬಿಟ್ಟಾರಲ್ರಿ. ನೀರು ಬಿಟ್ಟ ಮ್ಯಾಗ ಎಷ್ಟು ಎತ್ತರಾಗಿ ಎಷ್ಟು ಚೆನ್ನಾಗಿ ಹಸಿರು ಕಲರ್ ಚೆನ್ನಾಗಿ ಬಂದೈತೆ ರೀ ಕಬ್ಬಂತೂ. ಅದಕ್ಕೆ ಮೊನ್ನೆ ಬಂದಾಗ ಇದೇ ಹೊಲಕ್ಕೆ ಗೊಬ್ಬರ ಹೊಡೆದೇವ್ರಿ 12 ಚೀಲ. ಮತ್ತು ತಿರ್ಗಾ ಈಗ 12 ಚೀಲ ಹೊಡಿತಾ ಇದ್ದೇವೆ ನೋಡಿರಿ. ಅದಕ್ಕೆ ಸ್ವಲ್ಪ ಬಿಸಿಲು ಜಾಸ್ತಿ ಇದಲ್ರಿ, ಅದಕ್ಕೆ ಸ್ವಲ್ಪ ಕುಂತು ನೀರು ಕುಡಿದು ಹೋದ್ರಾಯ್ತು ಅಂತೇಳಿ ಸ್ವಲ್ಪ ನೆರಳಿಗೆ ಕುಂತೇವೆ ನೋಡಿರಿ. ಅಕ್ಕೋರು ಅಲ್ಲಿ ಕುಂತಾರ್ರಿ, ನಾವು ಈ ಕಡೆ ಕುಂತೇವೆ ರೀ. ಮಕ್ಕಳನ್ನ ಜೊತೆಗೆ ಕರ್ಕೊಂಡು ಬಂದೀನಿ ರೀ. ಏನು ಮಾಡ್ತೀರಾ, ಮನ್ಯಾಗ ಯಾರನ್ನ ಹಿಡ್ಕೊರಿದ್ರೆ ಬಿಟ್ಟು ಬರ್ಲಕ್ಕ ಜೀವ ಆತದ್ರಿ. ಮಂದಿ ಅಂದ್ಕರೆ ನಮ್ಮವ್ರಂತ ಅನ್ನೋಕ್ಕಾಗಲ್ಲ ರೀ. ಅದಕ್ಕೆ ಯಾರೂ ಕೂಡ ಪರಿಚಯ ಇಲ್ಲ ರೀ ಅಷ್ಟೊಂದು. ಅದಕ್ಕೆ ಮಕ್ಕಳನ್ನ ಸಂಗಟನೆ ಕರ್ಕೊಂಡು ಬಂದಿದ್ದೀನಿ ರೀ, ಮನೇಲಿ ಬಿಡಲಿಲ್ಲ ರೀ. ಅದಕ್ಕೆ ಅವರಿಗೆಲ್ಲ ಅಲ್ಲೇ ನೆರಳಿಗೆ ಕೂಡಿಸಿ ನೀರು ಕುಡಿದ್ಬಿಟ್ಟು ಇವಾಗ ಮತ್ತೆ ಗೊಬ್ಬರ ಹೊಡೆದ್ರೆ ಐತೆ ಅಂಥೇಳಿ ಹೊಂಟೇವ್ರಿ. ಅವರೆಲ್ಲ ಚೀಲ ಉಸ್ತಾ ಇದ್ದಾರೆ ರೀ ಅಣ್ಣ ನಮ್ಮ ಮನ್ಯಾಗೆಲ್ಲ. ಆಂಟಿಯವ್ರು ಅಲ್ಲೇ ಕೂತಾರೆ. ಅದಕ್ಕೆ ಮಕ್ಳ ಕಡೆ ಒಂದು ಸ್ವಲ್ಪ ಖ್ಯಾಲ್ ಆಗ್ತದೆ ರೀ. ಏನು ಮಾಡ್ತೀರಾ, ಮಕ್ಕಳು ಅಲ್ಲಿ ದೂರ ನೆರಳಿ ಬಿಸ್ಲಲ್ಲಿ ಕುಂತ್ರೆ ಬಿಸಿಲು ಬಡಿತದಲ್ಲ ರೀ. ಹಾಗಾಗಿ ನೆರಳಿಗೆ ಕೂಡ್ರಿ ಮಗ ಅಂತೇಳಿ ಅಲ್ಲೇ ನೆರಳಿಗೆ ಕೂಡ್ಸ್ಕೇಸಿಂದು ಅವ್ರಿಗೆ ಬಿಸ್ಕಿಟ್ ಅದು ತೊಗೊಂಬಂದಿದ್ದು ರೀ. ತಿನ್ಕೋತ ಅಲ್ಲೇ ಕೂತು ಬಿಟ್ಟಾರ್ರಿ. ಅದಕ್ಕೆ ಅವ್ರಿಗೆ ನೋಡ್ಕೋತ ನಾನು ಈ ಕಡೆ ಗೊಬ್ಬರ ಹೊಡಿತಾ ಇದ್ದೀನಿ ರೀ. ಪ್ಲೀಸ್ ಎಲ್ಲರೂ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಆದಷ್ಟು ಬೇಗ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಅನ್ಕೋತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನನ್ನ ಮುಂದೆ ಬರೋಕ್ಕೆ ಸಾಧ್ಯ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ ಮಾಡಿರಿ, ಸಪೋರ್ಟ್ ಮಾಡ್ರಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ ಫ್ರೆಂಡ್ಸ್. ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರೆ ನಾನು ಕೂಡ ನಿಮಗೆಲ್ಲರಿಗೂ ಸಪೋರ್ಟ್ ಮಾಡ್ತೇನೆ ಫ್ರೆಂಡ್ಸ್. ನಿಮ್ಮೆಲ್ಲರ ಪ್ರೀತಿ ನನಗೆ ತುಂಬ ಇದೆ ಫ್ರೆಂಡ್ಸ್. ನಿಮ್ಮೆಲ್ಲರ ಪ್ರೀತಿ ಮುಂದೆ ಕೂಡ ಹೀಗೆ ಇರಲಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ ರೀ ಫ್ರೆಂಡ್ಸ್. ಅದಕ್ಕೆ ನೋಡಿರಿ, ನೀರೆಲ್ಲ ಎಷ್ಟೊಂದು ನಿಂತಾವ ಅಂತ ನೋಡ್ಬೋದು ರೀ ನೀವು. ಜಾಸ್ತಿ ನೀರು ನಿಂತಾವ್ರಿ, ಕುಡಿಯೋದಲ್ರಿ ನೀರು. ಅದಕ್ಕೆ ಅವು ಬೋರಿಂಗ್ದೇ ನೀರು ಈ ಕಡೆ ಎಲ್ಲ ಜಾನ್ಕೊಂಡು ಜಾನ್ಕೊಂಡು ಬಂದು ತೆಗ್ಗೊಳಗೆ ನಿಂತ್ಕೊಂಡು ಬಿಟ್ಟಾವ್ರಿ. ಅದಕ್ಕೆ ಎಲ್ಲ ಗೊಬ್ಬರ ಹೊಡ್ಕೊಂಡೇವ್ರಿ. ಅಷ್ಟು ಆ ಕಡೆ ಈ ಕಡೆ ಎಲ್ಲ ಹೊಡೆದೇವ್ರಿ. ಗೊಬ್ಬರ ಹೊಡೆಯೋದು ವೀಡಿಯೋಸ್ ಮಾಡಿಲ್ಲ ರೀ, ನಾವೇ ಗೊಬ್ಬರ ಹೊಡಿತಾ ಇದ್ದೇವಲ್ಲ ರೀ. ಅದಕ್ಕೆ ಹ್ಯಾಗೆ ವೀಡಿಯೋ ಮಾಡೋದು ಅಂತೇಳಿ ಮಾಡಲೇ ಇಲ್ಲ ರೀ. ಎಲ್ಲರೂ ಕೂಡ ಕ್ಷಮಿಸ್ರಿ. ಅದಕ್ಕೆ ಎಲ್ಲ ಗೊಬ್ಬರ ಹೊಡೆದು ಇವಾಗ ಮನೆಗೆ ಹೋಗ್ತಾ ಇದ್ದೇವೆ ನೋಡಿರಿ. ಅದಕ್ಕೆ ನೀರು ನೋಡ್ರಿ, ದಾರಿಯಲ್ಲಿ ಎಷ್ಟೊಂದು ನೀರು ಅದ ಅಂತ ಹೇಳಿ ಕೇಸಿಂದ ನೋಡ್ಬೋದು ರೀ ನೀವು. ಜಾಸ್ತಿ ನೀರು ಅದ ರೀ. ಅದ್ರೊಳಗಿಂದೆ ಗಾಡಿ ತೊಗೊಂಡು ಹೊಂಟಾರ ರೀ ಅಣ್ಣ. ಹಾಗೆ ನಾವು ಗಾಡಿ ಒಳಗೆ ಕುಂತೇವೆ ರೀ. ಹಾಗೆ ನಿಮ್ಮ ಜೊತೆಗೆ ವೀಡಿಯೋ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ವೀಡಿಯೋಸ್ ಮಾಡ್ಕೊಂಡು ನೋಡಿರಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ತುಂಬ ಇದೆ ಸ್ನೇಹಿತರೆ. ಎಲ್ಲರೂ ಕೂಡ ನನಗೆ ಧೈರ್ಯ ಹೇಳ್ತಾ ಇದ್ದಾರೆ, ಹೀಗಲ್ಲ ಹೀಗೆ ಮಾಡಿ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಎಲ್ಲೋ ಸ್ನೇಹಿತರು ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ, ನನಗೆ ತುಂಬ ಖುಷಿಯಾಗಿದೆ ಫ್ರೆಂಡ್ಸ್. ಎಲ್ಲರೂ ಕೂಡ ನನಗೆ ಕಮೆಂಟ್ ಮಾಡಿ ಹೇಳ್ತಾ ಇದ್ದಾರಲ್ಲ, ಅದು ನನಗೆ ತುಂಬ ತುಂಬ ಖುಷಿಯಾಗಿದೆ ಫ್ರೆಂಡ್ಸ್. ನನಗೆ ಲೈಕ್ ಎಷ್ಟಾಗ್ಯಾವ ಅಂತ ಕೂಡ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ನೀವೆಲ್ಲರೂ ನನ್ನ ವೀಡಿಯೋಸ್ ನೋಡಿ ಚೆಕ್ ಮಾಡಿ, ಇಷ್ಟ ಆಗಿದೆ, ಇನ್ನೊಂದು 4 ತಾಸಿದೆ ಅಂತ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ ಕಮೆಂಟ್ ಮಾಡಿ ಎಲ್ಲರೂ ಕೂಡ ಹೇಳ್ತಾ ಇದ್ರಲ್ಲ ಸ್ನೇಹಿತರೆ. ದೇವರು ನಿಮಗೆ ತುಂಬ ಚೆನ್ನಾಗಿಟ್ಟಿರ್ಲಂತ ನಾನು ಆ ದೇವರಲ್ಲಿ ಕೇಳ್ಕೊಳ್ತೀನಿ ರೀ ಫ್ರೆಂಡ್ಸ್. ನಿಮಗೆ ಯಾವತ್ತೂ ಕೂಡ ನಾನು ಮರೆಯೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ನೋಡಿರಿ, ಇವಾಗ ಮನೆಗೆ ಬಂದೇವು ನೋಡಿರಿ. ಎಲ್ಲ ಗೊಬ್ಬರದ ಹೊಡೆದು ಮನೆಗೆ ಬಂದೀವಿ ರೀ. ಪಾಪ ನಾಯಿಗೆ ಹೊರಗೆ ಬಿಟ್ಟು ಹೋಗಿದ್ರಿ, ಅದಕ್ಕೆ ನೀಡಿ ಸಂದ್ರ ನೀಡಿ ಸಗಿವ್ರಿ. ಅದಕ್ಕೆ ಚಂಬದಲ್ಲಿ ಇಟ್ಟಿದ್ರೆ ಅದು ನೋಡಿಲ್ಲ, ಕುಡ್ದಿಲ್ಲ ರೀ ಪಾಪ. ಒಂದೇ ನೆಳಕ್ಕೆ ಬಿಸಿಲಲ್ಲೇ ಮಕ್ಕೊಂಡದು ನೋಡಿರಿ. ಆ ಕಡೆ ಕೂಡ ಹೋಗಿಲ್ಲ ರೀ. ನಾನು ಹೋಗ್ಯದೇನೋ ಅಂತ ಅಂದ್ಕೊಂಡಿದ್ರಿ, ಆದರೂ ಕೂಡ ಹೋಗಿಲ್ಲ ನೋಡ್ರಿ ಪಾಪ. ಇವಾಗಷ್ಟೇ ನಮ್ಮ ಮಕ್ಕಳಿಗೋಸ್ಕರ ಬಾಟ್ಲಲ್ಲಿ ನೀರು ಇಟ್ಕೊಂಡಿದ್ದಲ್ಲ ರೀ, ಅದನ್ನೇ ಚಂಬ ಒಳಗೆ ಹಾಕಿ ನೀರು ಕುಡಿಸ್ತಾ ಇದ್ದೀನಿ. ಹೊಸು ನೀರು ಕುಡೀತು ನೋಡಿರಿ ಸ್ನೇಹಿತರೆ, ನೋಡ್ಬೋದು ರೀ. ಅದಕ್ಕೆ ಯಾರು ಕೂಡ ಮೂಕ ಪ್ರಾಣಿಗಳಿಗೆ ಹೊಡಿಲಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ನಿಂಬಲ್ಲಿ ಇದ್ದಷ್ಟೇ ಅನ್ನ ಹಾಕಿ ಪಾಪ ಅದೆಷ್ಟೇ ತಿಂದು ನಿಮ್ಮ ಮನೆ ಕಾಯ್ಕೊಂಡಿರ್ತಾ, ಯಾರು ಕೂಡ ಹೊಡ್ಯಕ್ಕೆ ಹೋಗ್ಬೇಡ್ರಿ. ಮತ್ತು ನಾಳೆ ಬ್ಲಾಗಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ.